ಬಂದಾಗೂ ಸಿದ್ದರಾಮಯ್ಯನವ್ರು ಇಳಿಸೋನು, ನೀವು ಶಿವಾನಂದ ಪಾಟೀಲ್ ಉಪಮುಖ್ಯಮಂತ್ರಿ ಮಾಡ್ತೀನಿ, ಅದಕ್ಕೆ ಶಿವಾನಂದ ಪಾಟೀಲ್ ಆ ಮಗಳಿಗೆ ಆಶೀರ್ವಾದ ಮಾಡಿರುತ್ತೆ ನೋಡಿ. ಸಿದ್ದರಾಮಯ್ಯನ ಉಳಿಸಲಾಕನು. ಅದಕ್ಕೆ ನಿನ್ನೆ ಹೇಳಿದೆ ನಾ ಬಾಗಲಕೋಟದವ್ರು, ನೀವೇನಾರ ಹಾಲು ಮತದವರು ಕಾಂಗ್ರೆಸ್ ಓಟ್ ಹಾಕಿದ್ರೆ ಸಿದ್ದರಾಮಯ್ಯ ಉಳಿಸ್ತಾರ, ಬಿಜೆಪಿ ಓಟ್ ಹಾಕಿದ್ರೆ ಸಿದ್ದರಾಮಯ್ಯರವರು ಮುಂದುವರಿತಾರ. ಅದನ್ನ ವಿಚಾರ ಮಾಡಿ ಓಟ್ ಹಾಕ್ಬೇಕು. ಹಂಗೆ ಐತೆ ಇದು ಸತ್ಯ. ನಾನೇನು ಕಟ್ಟ ಕತ್ತಿ ಇಲ್ಲ, ಏನೂ ಅಲ್ಲ. ಅವರೇ ಹೇಳಲ್ಲ ಡಿ ಕೆ ಶಿವಕುಮಾರ್ ನಾ ಮುಖ್ಯಮಂತ್ರಿ ಆಗ್ತೀನಿ. ಒಕ್ಕಲಿಗರ ಅವರ ಸಮಾಜ ಸಭೆದಾಗ ಹೇಳ್ಯಾನ, ನಾ ಒಕ್ಕಲಿಗರು ಮುಖ್ಯಮಂತ್ರಿ ಆಗ್ಬೇಕು ಬೇಡ, ಈ ಲೋಕಸಭಾಗಣನೆ ನಾ ಮುಖ್ಯಮಂತ್ರಿ ಆಗೋದೀನಿ, ನಾ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಎಲ್ಲ ಫಿಕ್ಸ್ ಮಾಡಿದ್ದೀನಿ, ಬುಕ್ ಮಾಡೀನಿ ಅವ್ರನ್ನ, ಅವ್ರೇನು ಮುಟ್ಸೋದು ಮುಟ್ಟಿಸಿಬಿಟ್ಟಿನಿ. ನೀವು ಒಕ್ಕಲಿಗರೆಲ್ಲ ಕೂಡಿ ನನ್ನ ತಮ್ಮನ್ನ ಆರಿಸ್ತಿರ್ಲಿಲ್ಲ ಅಂದ್ರ ನಾನು ಮುಖ್ಯಮಂತ್ರಿ ಹುದ್ದೆ ಸಿಗುದಿಲ್ಲ, ಮತ್ತು ಸಿದ್ದರಾಮಯ್ಯ ಮುಂದುವರಿತಾರ, ಅದಕ್ಕೆ ನೀವು ನಮ್ಮ ಸಮಾಜದವರೆಲ್ಲ ಕಾಂಗ್ರೆಸ್ ಓಟ್ ಹಾಕತ್ತಾರೆ. ಈ ರೀತಿ ಅವರವರೊಳಗೆ ಜಗಳದ. ಈ ಸರ್ಕಾರ ಒಂದರ ಡೆವಲಪ್ಮೆಂಟ್ ಯಾರು ನಿಮ್ಮ ಎಮ್ ಎಲ್ ಎಗಳು ಯಾರು ಯಾವ್ದ್ರ ಭೂಮಿ ಪೂಜೆ ಮಾಡಿದ್ ಕೇಳಿರಿ ನೀವು ಒಂದು ವರ್ಷದಿಂದ? ಹಾ, ನೀರಾವರಿ ಯೋಜನೆಗೆಲ್ಲ ರೊಕ್ಕ ಕೊಟ್ಟಿದ್ದು ಕೇಳಿರಿ? ಊರಿಗೆ ಊರಿಗೆ ಬಂದ್ರೆ ನೀವು ಕೇಳ್ತೀರಿ, ರೋಡ್ ಕೇಳ್ತೀರಿ, ಹೊಲಕ್ಕೆ ಹೋಗೋ ರಸ್ತೆ ಕೇಳ್ತೀರಿ, ನೀರಾವರಿ ಕೇಳ್ತೀರಿ, ಕುಡಿ ನೀರು ಕೇಳ್ತೀರಿ, ಬರಗಾಲ ಬಿದ್ದೈತಿ. ಪುಣ್ಯಾತ್ಮರಿ ಕಾಂಗ್ರೆಸ್ ಬಂದಾಗ ಒಂದು ಬರಗಾಲ ಗ್ಯಾರಂಟಿ. ಹಾ, ಅದ್ರಾಗ ಬಂದು ಯಾರೋ ಮೊನ್ನೆ ಹೇಳಿದ್ರತ್ತ, ನೀವು ಲೀಡ್ ಕೊಡ್ಲಿಲ್ಲ ಅಂದ್ರೆ ನೀವು ಊರ್ ಕೆರೆಗೆ ನೀರು ಬಿಡೋದಿಲ್ಲ ಅಂತ ಹೇಳಿ. ಏನು ಅಪ್ಪನ ಆಸ್ತಿ ಅದು? ಅದು ಹೆಂಗ್ ನೀರು ಬಿಡುದಿಲ್ಲ ನಾವು ನೋಡ್ತೀವಿ, ನಾವು ತಯಾರದೀವಿ. ಈ ರೀತಿ ಅಂಜಿಸಬಾರ್ದು. ಯಾಕಂದ್ರೆ ಹಿಂದಕ್ಕೊಬ್ಬ ಶಿವಾನಂದ ಪಾಟೀಲ್ ಹಿಂಗೆ ಭಾಷಣ ಹೊಡೆದವ್ರದೇ ಹೋದ, ನೀರಾವರಿ ಮಾಡ್ತೀನಿ ನೀರಾವರಿ ಮಾಡ್ತೀನಿ ಕಿತ್ಕೊಂಡು ಗುರುಚಾಪ ಕಿತ್ಕೊಂಡು ಇದಕ್ಕೆ ಹೋದ ಬಾಗೇವಾಡಿ. ಅಲ್ಲಿ ಟೆಂಡರ್ ಪಂಡರ್ ಮುಗಿದು ಕೆನಲ್ ಎಲ್ಲ ಮುಗ್ದಾವ. ಈ ಬಾಗಲಕೋಟೆಗೆ ಸಹಿ ಹತ್ತತ್ತ ಕೆರೆಗೆ. ಅಲ್ಲಿ ಹೋಗಿ ಗದ್ದಿಗೌಡರ ವಿರುದ್ಧ ಏನು ಅವ್ರ ಮಗಳು ಏನು ಭಾಷಣ ಮಾಡ್ತಾಳ, ಏ ನಾನು ಗಜಕೇಸರಿ ಯೋಗನ ಹುಟ್ಟಿನ. ಹೌದು, ನೀ ಗಜಕೇಸರಿ ಪ್ರಧಾನಮಂತ್ರಿ ಆಗಿದ್ರು ಆಗ್ಬೋದು ಅಂತ ಹೇಳ್ತಾಳ. ನಾಂದೆ ಪ್ರಧಾನಮಂತ್ರಿ ನೀ ಆಗ್ಲಕತ್ತಂದ್ರ ರಾಹುಲ್ ಗಾಂಧಿ ನಿನ್ನ ಮನ್ಯಾಗ ಗಾರ್ಡನ್ಗೆ ನೀರು ಬಿಡ್ಬೇಕನ, ಪ್ರಿಯಾಂಕಾ ಗಾಂಧಿಯನ್ನು ಟಮಾಟಿ ಉಳ್ಳಾಗಡ್ಡಿ ಹೋಳಿ ಬಾಡಿಗೆ ಮಾಡ್ಬೇಕನ, ಸೋನಿಯಾ ಗಾಂಧಿಯನ್ನು ಬಾಂಡೆ ತಿಕ್ಬೇಕನ? ಒಮ್ಮೆ ಪ್ರಧಾನಮಂತ್ರಿಗೆ ಇವನ್ಕಿಂತ ಹತ್ತು ಪಟ್ಟು ಸ್ಪೀಡ್ ಐತಿ ಗಿರಾಕಿದ್ರು.
ನಾ ಹೇಳೇನಿ ಬಾಗಲಕೋಟದಾರಿ, ನೀವು ಎಲ್ಲೆಲ್ಲಿ ಬೀಗರದಾರ ಎಲ್ಲರಿಗೂ ಹೇಳ್ರಿ. ನಾನು ನಿನ್ನೆ ನೋಡ್ರಿ ಲೋಕಾಪುರದಾಗ ಐದಾರು ಸಾವಿರ ಜನ ಸೇರಿದ್ರು. ಬದಾಮಿಯಾಗ ನಿನ್ನೆ ಇಪ್ಪತ್ತು ಸಾವಿರ ಮ್ಯಾಗ ಜನ ಇತ್ತು. ಮೊನ್ನೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಬಂದಾಗ ಹದಿನೈದು ಸಾವಿರ ಜನ ಇಡೀ ಲೋಕಸಭಾ. ಅದ್ರ ಬರೀ ಕೆ ಟ್ವೆಂಟಿ ಏಟ್ ಪಾಸಿಂಗ್ ಇದೆ ಅದಾವ ಗಾಡಿ ಅರ್ಧ. ಅಲ್ಲಿ ಯಾರು ಸಿಗಲ್ಲ ಇರೋರಿಗೆ, ಇಲ್ಲಿದೆ ಹೋಯ್ತಾರ. ಇಲ್ಲಿ ಹೋಯ್ದ ಅಲ್ಲಿ ಪ್ರಚಾರ ಮಾಡೋದು, ಇವ್ರು ಬೀಗರು ಅವ್ರು ಬೀಗರು, ನೀವು ಯಾರ್ಯಾರು ಬೀಗರದ ಕಡೆಗೆ ಈಗ ಹೋಗ್ಲಕ್ ಆಗೋದಿಲ್ಲ. ಇದು ಎರಡೇ ದಿವಸ ಐತಿ, ನೀವು ಫೋನ್ ಮಾಡಿ ಹೇಳ್ರಿ. ಅಲ್ಲೆಲ್ಲ ನೋಡಿದೆ ನಾಮಿನೇಷನ್ ಅರ್ಧ ಕೆ ಟ್ವೆಂಟಿನೇ ಟ್ವೆಂಟಿ ಏಟೇ ಅಂದ್ರೆ ಅಲ್ಲಿ ಮಂದಿನೇ ಸಿಗಲ್ಲ. ನಮ್ದು ಗದ್ದಿಗೌಡ್ರು ಮೊನ್ನೆ ನಾಮಿನೇಷನ್ದಾಗ ಮೂವತ್ತೈದರಿಂದ ನಲ್ವತ್ತು ಸಾವಿರ ಜನ ಸೇರಿದ್ರು. ಪ್ರಧಾನಮಂತ್ರಿಗಳು ಬಂದಾಗ ಹೊರಗೆ ಏನು ಪೆಂಡಾಲ್ದಾಗ ಎಟ್ಟಿತ್ತು, ಅದ್ರ ನಾಲ್ಕು ಪಟ್ಟು ಹೊರಗಿತ್ತು. ನಾ ಹೇಳಿ ಬಂದಿನಿ ಬಾಗಲಕೋಟದಾಗ, ನೀವು ಗಂಡಸರು ಹೆಣ್ಮಕ್ಳು ಅದಿರಿ ಇಲ್ಲ ನಿಮ್ಮ ಬಾಗಲಕೋಟನ ಈ Bijapur ಗಿರಕಿನ ಯಾಕೆ ತೊಗೊಂಡ್ ಬಂದಿರಿ? ನಾಳೆ ಸಣ್ಣಗೆ ನಿಮಗೆ ಡಿ ಸಿ ಸಿ ಬ್ಯಾಂಕ, ಬಸವೇಶ್ವರ ಸಂಘ, ಸಕ್ರೆ ಫ್ಯಾಕ್ಟ್ರಿಗಳೆಲ್ಲ ಚಲೋ ಐತಲ್ಲಿ, ಅದಕ್ಕೆ ಹೋಗಿದ್ದು ಗಿರಕಿದ್ರು. ಮುಂದೆ ಬಾಗಲಕೋಟೆಗೆ ಹೋಗಿ ನಿಂದ್ರ ಮತ್ತೆ ಬಾಗೇವಾಡಿ ಮುಗೀತೀಗ, ಮುಂದಿನ ಟೂರಿಂಗ್ ಪ್ಯಾಕೇಜಲ್ಲಿ ಬಾಗಲಕೋಟೆ. ಈ ರೀತಿ ಮತ್ತೆ ಏನು ಹೇಳ್ದ ಶಿವಾನಂದ ಪಾಟೀಲ್, ರೈತರು ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರ, ತುಗುರು ಹಾಕೋತಾರ. ಹೇಳೇನಿಲ್ರಿ? ಹಾ, ರೈತರು ಎರಡು ಮೂರು ವರ್ಷಕ್ಕೊಮ್ಮೆ ಬರಗಾಲ ಬರ್ಲಿ ಅಂತ ಬಯಸ್ತಾರ. ಕೃಷ್ಣಾ ನದಿ ಪುಕ್ಕಟ್ಟತ್ತ, ಕರೆಂಟ್ ಪುಕ್ಕಟ್ಟತ್ತ, ಬಂದ ಮುಖ್ಯಮಂತ್ರಿ ಬೀಜ ಗೊಬ್ಬರ ಕೊಟ್ಟಿರ್ತಾರ, ಎಲ್ಲ ಪುಕ್ಕಟ್ನಾಗ ಹೊಡಿತಾರ. ಮುಂದೆ ಎರಡು ಮೂರು ವರ್ಷಿಗೆ ಒಂದ್ ಬರಗಾಲ ಬಿತ್ತಂದ್ರೆ ಸಾಲ ಮನ್ನಾ ಆಗ್ತೈತಿ, ಅದಕ್ಕೆ ಬಯಸ್ತಾರ. ಯಾರು ದೇವ್ರ ಗುಡಿಗೆ ಹೋಗಿ ಇಂಥ ಯಾರು ಕರ್ಕೋತಾರನ್ರಿ? ಬರಗಾಲ ಬೀಳಕ್ಕೆ ಯಾರು ಬಡ್ಕೋತಾರ? ಐದು ಲಕ್ಷ ರೂಪಾಯಿ ಯಾರು ಜೀವ ಕೊಡ್ತಾರ? ಅವ್ರ ಅಡಚಣೆಯಾಗಿ ತೊಂದರೆಯಾಗಿ ಮಾನ ಮರ್ಯಾದೆಗೆ ಅಂಜಿ ಇವತ್ತು ಆತ್ಮಹತ್ಯೆ ಮಾಡ್ಕೋತಾರ ರೈತರು. ನಾ ಹೇಳಿದೆ ಶಿವಾನಂದ ಪಾಟೀಲಿಗ, ಹೌದಲ್ಲಪ್ಪ ಮೊನ್ನೆ ಆಯ್ತು ವಿಧಾನಸಭೆದಾಗ ಜಗಳ ಆಯ್ತು ಅವನಿಗೆ ನನಗೆ, ಹೋಗೋ ನಿನ್ನಂತ ಭಾಳ ಮಂದಿ ನೋಡಿ ನೀನು ಮನೆಗೆ ಮಂದಿ ನಡೆಯತ್ತೆ. ನಾ ಹೇಳ್ದ ಅವನಿಗೆ, ಏ ಶಿವಾನಂದ ಪಾಟೀಲ, ನಾ ಐದು ಕೋಟಿ ರೂಪಾಯಿ ಕೊಡ್ತೀನಿ, ಊರ್ಲಾಕ ಹೋಗಿ ಬೇನ್ ನಡಕತ್ತ. ಅಲ್ಲಿ ನಾವು ಡಿ ಕೆ ಶಿವಕುಮಾರ್ ಅವನಿಗೆ ಸಪೋರ್ಟ್ ಮಾಡ್ದ. ಏ ಶಿವಾನಂದ ಪಾಟೀಲ್ ಹಿಡಿದ್ರೆ ಸತ್ಯ ಇದೆ. ನಾ ಹೇಳ್ದೆ ಡಿ ಕೆ ಶಿವಕುಮಾರ, ನಮ್ಮ ದೇಶದ ಪ್ರಧಾನಮಂತ್ರಿ ಹದಿನಾಲ್ಕು ವರ್ಷ ಗುಜರಾತದ ಮುಖ್ಯಮಂತ್ರಿ, ಹತ್ತು ವರ್ಷ ಈ ದೇಶದ ಪ್ರಧಾನಮಂತ್ರಿ. ಒಬ್ಬ ಸಲಹೆಗಾರದಾನ ಶ್ಯಾಮ್ ಪಿತ್ರೋಡ ಅಂತ ಅಮೇರಿಕಾದಾಗ ಒಂದು ಎಂಟ್ರಿ ಕೊಟ್ಟನಂತವ್ರು ಮಾಧ್ಯಮಕ್ಕ, ನಾವು ಭಾರತದಲ್ಲಿ ಪಿತ್ರಾರ್ಜಿತ ಆಸ್ತಿ ಕರ ಅಂತೇಳಿ ಹೊಸ ಕಾನೂನು ತರ್ತೀವಿ. ಅದಕ್ಕೇ ರಾಹುಲ್ ಗಾಂಧಿ ಹೋದಲ್ಲೆಲ್ಲ ಹೇಳ್ತಾರೆ ಏನಂತೇಳಿ, ನಾವು ಎಲ್ಲಾರ ಮನ್ಯಾಗ ಅವ್ರ ಆಸ್ತಿ ಎಷ್ಟದ, ಬಂಗಾರ ಎಷ್ಟದ, ಅವ್ರದ್ದು ಏನೇನು ಪ್ರಾಪರ್ಟಿ ಅದ, ಚರಾಸ್ತಿ ಎಷ್ಟದ, ಸ್ಥಿರಾಸ್ತಿ ಎಷ್ಟದ ಸರ್ವೆ ಮಾಡ್ತೀವಿ, ಸ್ಕ್ಯಾನಿಂಗ್ ಮಾಡ್ತೀವಿ. ಮಾಡಿ ಮುಂದೆ ಪಿತ್ರಾರ್ಜಿತ ಅಂದ್ರೆ ತಂದೆಯಿಂದ ಮಕ್ಕಳಿಗೆ ಹೋಗುವಂತ ಆಸ್ತಿ ವಾರಸ ಆಗ್ಬೇಕಾದ್ರ ಐವತ್ತೈದು ಪರ್ಸೆಂಟು ಸರ್ಕಾರದವ್ರಿಗೆ ಬಿಟ್ಟು ಕೊಡಬೇಕು. ಉದಾಹರಣೆಗೆ ಹತ್ತು ಎಕರೆ ಜಮೀನು ಇತ್ತಂದ್ರ ಐದೂವರೆ ಎಕರೆ ಸರ್ಕಾರ ಕೊಡ್ಬೇಕು. ಹತ್ತು ತೊಲಿ ಬಂಗಾರ ಇದ್ರ ಐದೂವರೆ ತೊಲಿ ಬಿಟ್ಟು ಕೊಡ್ಬೇಕು. ಎರಡು ನಿಮ್ಮ ಮನ್ಯಾಗ ಟಿವಿ ಇತ್ತು ಅಂದ್ರ ಒಂದು ಟಿವಿ, ಈ ಟಿವಿ ಸ್ಟೆಬಿಲೈಸರ್, ಯಾಕಂದ್ರೆ ಐದೂವರೆ ಆಗ್ಬೇಕಲ್ಲ, ಅದು ಬಿಡಬೇಕು. ಹತ್ತು ಚಮಚ ಇದ್ರ ಐದೂವರೆ ಚಮಚ ಸರ್ಕಾರಕ್ಕೆ ಬಿಡಬೇಕು. ಹತ್ತು ಕಡ್ಜಿಗಿದ್ರ ಹತ್ತು ಐದೂವರೆ ಕಡ್ಜಿಗೆ ಬಿಡಬೇಕು. ಅದು ಯಾರಿಗೆ ಕೊಡ್ತಾರೆ ಗೊತ್ತಲ್ಲ, ಯಾವ ದಲಿತರಲ್ಲಿ ಹಿಂದುಳಿಲ್ಲ. ಮನಮೋಹನ್ ಸಿಂಗ್ ಇದ್ದಾಗ ಹೇಳಿದ್ರು, ಈ ದೇಶದ ಮೇಲೆ ಮೊದಲ ಹಕ್ಕು ಮುಸ್ಲಿಮರದು. ನಮ್ಮ ಸಿದ್ದರಾಮಯ್ಯನವರು ಅದೇ ಹೇಳಿದ್ರು, ಇದೇ ರಾಜ್ಯದಲ್ಲಿ ಮೊದಲು ಏನೇ ಇದ್ರು ಹಕ್ಕು ಯಾರ್ದಪ್ಪ ಅಂದ್ರೆ ಮುಸಲ್ಮಾನರದು. ಹಾಗಾದ್ರೆ ಹಿಂದೂಗಳದ್ದೇನು ಈ ದೇಶದ ಮ್ಯಾಗ ನಮ್ದು ಅಧಿಕಾರ ಇಲ್ವಾ? ಈ ರೀತಿ ಒಂದು ಕೋಮನ್ನ ಅವರು ಬೆಂಬಲಿಸ್ತಾ ಇದ್ದಾರೆ. ಹಿಂದೂಗಳನ್ನ ತುಳಿ ಕೆಲಸ ದೇಶದಲ್ಲಿ ರಾಜ್ಯದಲ್ಲಿ ನಡೆದಿದೆ. ಮೀಸಲಾತಿ ಇವತ್ತು ಹಿಂದುಳಿದ ವರ್ಗದ ಹಾಲು ಮತ ಏನು ನೂರ ನಾಲ್ಕು ಜಾತಿ ಅವಲ್ಲ, ಆ ಜನಾಂಗದ ನಾಲ್ಕು ಪರ್ಸೆಂಟ್ ಕಿತ್ತಿ ಟೂ ಬಿ ಅಂತೇಳಿ ಮುಸಲ್ಮಾನ್ ಕೊಟ್ಟರು. ಆ ನಾಲ್ಕು ಪರ್ಸೆಂಟು ಈ ಹಾಲು ಮತ ಹಿಂದುಳಿದ ವರ್ಗ ಎಷ್ಟದಲ್ಲ ನೋಡೋಣ, ಗಾಣಿಗ ಸಮಾಜ ಯಾವ್ಯಾವ ಸಮುದಾಯಗಳದಾವಲ್ಲ ಅವ್ರದ್ದು ನಾಲ್ಕು ಪರ್ಸೆಂಟ್ ಕಿತ್ತೆ ಹಾಕ್ಯಾರ, ದಲಿತರದ್ದು ಕಿತ್ತೆ ಹಾಕ್ಯಾರ. ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಧರ್ಮಾಧಾರಿತ ಮೀಸಲಾತಿ ಕೊಡಕ್ ಬರೋದಿಲ್ಲ. ಅದಕ್ಕೆ ನಮ್ಮ ಪ್ರಧಾನಮಂತ್ರಿ ಹೇಳ್ಯಾರ, ಆ ನಾಲ್ಕು ಪರ್ಸೆಂಟ್ ಏನು ಮೀಸಲಾತಿ ಅವ್ರು ಕೊಟ್ಟಾರಲ್ಲ ಅದು ರದ್ದು ಮಾಡಿ ಮತ್ತೆ ಹಿಂದುಳಿದವರ್ಗದವ್ರಿಗೆ ಎಸ್ ಸಿ ಎಸ್ ಟಿಗೆ ಅದನ್ನ ಹಂಚಿಕೊಡ್ತೀನಿ ಅಂತ ಮಾತಾಡಿ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಅಮಿತ್ ಶಾ ಹೇಳಿದಾರೆ. ಅವ್ರು ಯಾಕೆ ಕೊಡ್ಬೇಕ್ರಿ? ಹಂಗಾದ್ರೆ ಹಿಂದೂ ಧರ್ಮದವ್ರಿಗೂ ಕೊಡ್ಬೇಕಾಗ್ತದೆ. ಧರ್ಮದ ಮೇಲೆ ಇಲ್ಲ, ಕೆಲವು ಸಣ್ಣ ಪುಟ್ಟ ಜನಾಂಗಗಳು ಅವರೊಳವ ಅಂಥವಕ್ಕೆ ಏನು ಮೀಸಲಾತಿ ಮುಂದುವರಿತೈತೆ. ಅದು ಟೋಟಲ್ ಆಗಿ ಏನು ಇಪ್ಪತ್ತ್ಮೂರು ಪರ್ಸೆಂಟ್ ಕಡೆ ಅವ್ರಿಗೆ ಮೀಸಲಾತಿ ಐತಿ. ಟೂ ಎದಾಗ ಅದಾರ ಅವರು, ಟೂ ಬಿದಾಗ ಸಪ್ರೇಟ್ ನಾಲ್ಕು ಪರ್ಸೆಂಟ್ ಐತಿ. ಪ್ರವರ್ಗ ಒಂದ್ರಾಗ ಅದಾರ ಮೂರು ಕಡೆ, ಅಂದ್ರೆ ಇಪ್ಪತ್ತ್ಮೂರು ಪರ್ಸೆಂಟ್ನಾಗ ಅವ್ರ ಪಾಲೈತಿ. ಈ ಹದಿನೈದು ಪರ್ಸೆಂಟ್ ಏನೇ ಟೂ ಐತಲ್ಲ ಅದ್ರಾಗೂ ಪಾಲ, ನಾಲ್ಕು ಪರ್ಸೆಂಟ್ ಅಂತ ಪ್ಯೂರ್ಲಿ ಅವ್ರ ಸಲುವಾಗಿನೇ. ಮುಂದೆ ಪ್ರವರ್ಗ ವರ್ಗ. ಈ ರೀತಿ ಈ ಮೀಸಲಾತಿ ವ್ಯವಸ್ಥೆಯಲ್ಲಿ ಇವತ್ತು ಸಾಕಷ್ಟು ಅಮೂಲಾಗ್ರ ಬದಲಾವಣೆ ಮಾಡ್ತೀವಿ. ಸಂವಿಧಾನವನ್ನು ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಪ್ರಕಾರ ನಮ್ಮ ದೇಶದಲ್ಲಿ ನಾವು ಬದಲಾವಣೆ ಮಾಡುವುದಿಲ್ಲ ಅಂತ ಈ ದೇಶದ ಜನರಿಗೆ ಅಂಬೇಡ್ಕರ್ ಅವರೇ ಬಂದು ಹೇಳಿದ್ರು, ನಾವು ಸಂವಿಧಾನ ಬದಲಾವಣೆ ಮಾಡುದಿಲ್ಲ ಅಂತ ಮಾತನ್ನ ನಮ್ಮ ನರೇಂದ್ರ ಮೋದಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಬಂಧುಗಳೇ. ಹಾಗಾದ್ರೆ ಇಂಥ ಒಬ್ಬ ಪ್ರಧಾನಮಂತ್ರಿ ನಮ್ಮ ದೇಶ ಹದಿನಾರನೇ ಸ್ಥಾನದಾಗಿತ್ತು ಆರ್ಥಿಕವಾಗಿ. ಒಂದು ಸಲ ಅಂತೂ ಬಂಗಾರ ಒತ್ತಿ ಇಟ್ಟು ದೇಶ ನಡೆಸೋ ಪರಿಸ್ಥಿತಿ ಬಂದಿತ್ತು. ಇವತ್ತು ಜಗತ್ತಿನ ಐದನೇ ಶಕ್ತಿ ಭಾರತ, ಆರ್ಥಿಕವಾಗಿ ಐದನೇ ನಂಬರ್ನಾಗ ಅದೀವಿ. ಮತ್ತೆ ನೀವು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗೋದು ನಿಶ್ಚಿತ. ಕಾಂಗ್ರೆಸ್ನವ್ರು ಇನ್ನಾಗ ಪತ್ರಕರ್ತರು ಕೇಳಿದ್ರು, ಎರಡ್ನೂರು ಸೀಟ್ ಬರೋದಿಲ್ಲ ಅಂತ. ನಾ ಹೇಳ್ದೆ ನಿಮ್ಗೆ ಮೂವತ್ತು ಬರೋದಿಲ್ಲ ಅಂತ ಹೇಳಿದೆ. ಎಲ್ಲಿ ಬರ್ತಾವ ನಿಂದ್ರಿಸೋದು ಎರಡ್ನೂರ ಮೂವತ್ತು ನಿಂತಿಸ್ಯಾರ. ದೇಶನಾಗ ಸರ್ಕಾರ ಆಗ್ಬೇಕಾದ್ರೆ ಎರಡ್ನೂರ ಎಪ್ಪತ್ತೆರಡು ಬೇಕು. ಇವ್ರು ಎರಡು ಎರಡ್ನೂರ ಮೂವತ್ತು ಬಂದ್ರು ಸರ್ಕಾರ ಮಾಡಕ್ ಆಗೋದಿಲ್ಲ. ಮೂವತ್ತು ನಲವತ್ತೇನು ಹೋದ ಸಲ ಇಟ್ಬೋದು, ಅದಕ್ಕಿಂತ ಕಡಿಮೆನೇ ಬರ್ತಾವ ದೇಶನಾಗ. ಅದಕ್ಕೆ ಬಂದಗಳೇ ನಾವೆಲ್ಲ ನಮ್ಮ ನೋಡ್ರಿ, ಇವತ್ತು ನೀವು ವಿಚಾರ ಮಾಡ್ರಿ, ರಾಹುಲ್ ಗಾಂಧಿ ಅಂತ ಪ್ರಧಾನಮಂತ್ರಿ ಮಾಡಿದ್ರ ದೇಶದ ಪರಿಸ್ಥಿತಿ ಏನಾಗ್ತದೆ? ಅವ್ನು ಹೇಳ್ತಾನೆ, ಒಂದು ಮಷಿನ್ ತಯಾರು ಮಾಡ್ತಾಂತ, ಒಂದು ಮಷಿನ್ ತರ್ತಂತ, ಅವನೇ ಸಂಶೋಧನೆ ಮಾಡ್ತಂತ, ಯಹಾ ಸೆ ಆಲೂ ಡಾಲ್ನೆ ಕಾ ಯಹಾ ಸೆ ಸೋನಾ ನಿಕಲೇಗಾ. ಈ ಕಡೆ ಬಟಾಟೆ ಹಾಕೋದತ್ತ, ಈ ಕಡೆ ಬಂಗಾರ ಬೀಳ್ತದ. ಮತ್ತಿದ್ರ ಐವತ್ತು ವರ್ಷದಿಂದ ಈ ಮಷಿನ್ ತಂದಿದ್ರ ಯಾಕ ಕಬ್ಬ ದ್ರಾಕ್ಷಿ ದಾಳಿಂಬ್ರೆ ಯಾಕೆ ಮಾಡ್ತಿದ್ರು? ಎಲ್ಲಾರು ಬರೀ ಬಟಾಟೆನೇ ಬೆಳಿತಿದ್ರು. ಮನೆಗಿಟ್ಟು ಜೋಳ ಬೆಳಿತಿದ್ರು, ಬಟಾಟೆ ಬೆಳಿತಿದ್ರು, ಹಿಂಗೆ ಬಂಗಾರ ಬೀಳ್ತಿತ್ತು. ಮೈ ತುಂಬ ತಗಡು ಹಚ್ಕೊಂಡು ಬಂಗಾರ ಹಚ್ಕೊಂಡು ರೆಡಿ ಆಗ್ತಿದ್ರು. ಬಡತನ ಎಲ್ಲಿರ್ತಿತ್ತು ಈ ದೇಶನಾಗ. ಇಂಥ ತೆಲಿಲ್ಲಾರ ಮನುಷ್ಯ. ಅದೊಂದು ಹೇಳೋಣ, ಎಲ್ಲ ಹೆಣ್ಮಕ್ಳಿಗೂ ಒಂದು ಲಕ್ಷ ರೂಪಾಯಿ ವರ್ಷ ಕೊಡ್ತೀನಿ. ಟಕ್ ಕಟ ಕಟ್ ಕಟ ಕಟ ಕಟ್ ಟಕ್ ಟಕ ಟಕ್ ಬಂದ್ಬಿಡ್ತಾವ ಒಂದು ಲಕ್ಷ ರೂಪಾಯಿ. ನೋಡು, ಮಿಷಿನ್ ಆವಾಜು ಗುರ್ತು ಹೇಳ್ತಾನೆ. ಇದು ಇಲ್ಲೇ ಇಲ್ಲಿ ಇಲ್ಲಿ ಮೊಳಕಾಲ್ದಾಗ ಐತದು. ಇಲ್ಲಿ ದೇವ್ರ ಇಲ್ಲಿ ಕೊಟ್ಟಿಲ್ಲ, ಇಲ್ಲಿ ಮೊಳಕಾಲ್ದಾಗ ಎಲ್ಲ ಕೊಟ್ಟಾನ. ಹೇಳ್ತಾವ ಸಂಜೆ ನಾಲ್ಕರ ತನಕ ಹೊರಗೆ ಯಾರು ಬರಬೇಡ ಅಂತ ಹೇಳಕತ್ತಾರ. ಅದು ಕೈ ಮುಗಿದು ಕೇಳ್ಕೊತೀನಿ, ಮುಂಜಾನೆ ಆರೂವರೆಗೆ ಪೋಲಿಂಗ್ ಬೂತಿಗೆ ಹೋಗಿ. ನಮ್ಮ ಬಿಜಾಪುರ್ನಾಗ ಹಂಗೆ ಓಟ್ ಹಾಕ್ತಾರೆ. ನಮ್ಮಲ್ಲಿ ನಾ ಹೇಳ್ತೇನೆ, Bijapur ನಮ್ಮ ಮತಕ್ಷೇತ್ರ ಎರಡು ಸಲ ಆರಿಸಿ ಬಂದೀನಿ. ಎರಡು ಲಕ್ಷ ಎಂಬತ್ತು ಸಾವಿರ ಓಟ್ ಅದಾವು, ಒಂದು ಲಕ್ಷ ಇಪ್ಪತ್ತು ಸಾವಿರ ಓಟ್ ಅದಾವು. ಒಂದು ಓಟ್ ಬರೋದಿಲ್ಲ ನನಗೆ. ನಾ ಬ್ಯಾರೆ ಬೇರೆ ನೀವು ಓಟ್ ಅಲ್ಲೇ ಹೊಡ್ಕೋರಿ.
ನೀವೇ ದುಡ್ಕೋರಿ. ನಾ ನಮ್ಮ ಮಂದಿಗೆ ಹಿಂದೂಗಳಿಗೆ ಮುಂಜಾನೆ ಆರೂವರೆಗೆ ಹೇಳ್ರಿ, ವಾಕಿಂಗ್ ಹೋಗ್ಬೇಡ್ರಿ, ಸೀದಾ ಪೋಲಿಂಗ್ ಬೂತ್ ಕಡೆ ಹೋಗ್ರಿ. ಎಲ್ಲಾರು ಮನೆಯವರೆಲ್ಲ ಹೋಗಿ ನೀವೆಲ್ಲ ಓಟ್ ಹಾಕಿ ಮುಂದೆ ವಾಕಿಂಗರ್ ಮಾಡ್ರಿ, ಟಾಕಿಂಗರ್ ಮಾಡ್ರಿ, ಈಟಿಂಗರ್ ಮಾಡ್ರಿ. ಇಲ್ಕಂದ್ರೆ ನಾ ಆರಿಸಿ ಬರ್ತೀನಿ ನಾನು. ನಮ್ಮ ಮೊದಲು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಅಷ್ಟೇ ಓಟ್ ಹಾಕ್ತಿದ್ರು ಹಿಂದೂಗಳು. ಈ Bijapur ನಾನು ಹಿಂದೂಗಳು ಯಾವ ಜಾತಿನೂ ನೋಡುದಿಲ್ಲ ಅವರು. ನಮ್ಮಲ್ಲಿ ಬೆಳ್ಳುಬಿನ್ ತಂದು ನಿಂದ್ರಿಸಿದ್ರು ನಾನು ವಿರುದ್ಧ. ಗಾಣಿಗರ ಸಮಾಜದವ್ರು ಹೇಳಿದ್ರು, ನೋಡೋಣ ನೀವು ನಮ್ಮ ಬೀಗದಿ ಕರೆಯಪ್ಪ, Bijapur ನಾವು ಜೀವನ ಮಾಡ್ಬೇಕಾದ್ರೆ Yatnal ಗೌಡ ಬಂದ್ರೆ ನಾವೆಲ್ಲ ಇರ್ತೀವಿ, ಅದಕ್ಕ ವೋಟಿಂಗ್ ಆಗುತ್ತನ ನಮ್ಮ ಮನೆಗೆ ಬರಬೇಡ, ವೋಟಿಂಗ್ ಆದ್ಮ್ಯಾಗ ಬಾ ಹೋಳಿಗೆ ತುಪ್ಪ ತಿನ್ನಿಸ್ತೀವಿ. ಈಗ ಮಾತ್ರ ನಾವು Yatnal ಗೌಡಗೆ ಹಾಕೋರಂದ್ರು. ಅವಾಗೆಲ್ಲ ಲೆಕ್ಕ ಹಾಕಿದ್ರು, ಗಾಣಿಗರ ಸಮಾಜದ ಹದಿನೆಂಟು ಇಪ್ಪತ್ತು ಸಾವಿರ ಓಟ್ ಅದಾವ ಬಿಜಾಪುರನಾಗ, ಅಷ್ಟು ಓಟ್ ಕಟ್ ಆಗಿಬಿಟ್ರೆ ಗೌಡ ಬೀಳ್ತಾನ. ಎಷ್ಟು ಬಿದ್ದು ನಮ್ಮ ಬೆಳ್ಳುಬ್ಬರಿಗೆ? ಆ ಹದಿಮೂರು ನೂರು ಬಿದ್ದು. ಇಪ್ಪತ್ತು ಸಾವಿರ ಇದಾಗ ಹದಿಮೂರು ನೂರು ಹಾಕಿದ್ರೆ ಯಾರು ತಪ್ಪು ಹಾಕಿರ್ತಾರ ಒಂದಿಟ್ಟು ಮಂದಿ. ಮೊನ್ನೆನೂ ಹಂಗೆ ಮಾಡಿದ್ರು, ಅವ್ನು ನಿಂದಿರಿಸಿದ್ರು. ಎರಡ್ನೂರ ಎಂಬತ್ತು ಬೂತ್ ಅದ, ಅವನಿಗೆ ಬಿದ್ದಿದ್ದು ಒಂದೂರ ನಲ್ವತ್ತೊಂಬತ್ತು. ಜಾತಿ ಮ್ಯಾಗ ಬಿಜಾಪುರ್ನಾಗ ಎಲೆಕ್ಷನ್ ಆಗುದಿಲ್ಲ. ಎಲ್ಲಾರು ಹಿಂದುಳಿದವರು, ದಲಿತರು, ಯಾ ಎಲ್ಲ ಜನಾಂಗದವ್ರು ನನಗೆ ಹಾಕ್ತಾರಂತೇಳಿ ಎರಡು ಸಲ ಈ ಸಲ ಅಂತರು ಮ್ಯಾಗಿಂದ ರೊಕ್ಕ ಬಂತು ನನ್ಗೆ ಕೆಡವಲಕ್ಕ. ಬೆಂಗಳೂರಿನಿಂದ ಬತ್ತು, ನಿರಾಣಿ ಕೊಟ್ಟು ಕಳ್ಸದ, ಆ ಸತಿ ಜಾರಕಿಹೊಳಿ ಕಳ್ಸದ, ಎಲ್ಲಾರು ನಮ್ಮ ಆರು ತಿಂಗಳಿಂದ ಐತೆ ಇಂತಿಂತ ರೊಕ್ಕ ಬರ್ತದ. ಚೈನಿ ಹೊಡೀರಿ, ಫುಲ್ ಚೈನಿ ಹೊಡೀರಿ, ಎಲ್ಲ ಡಾಬಾದಾಗ ರೊಕ್ಕ ಚೈನಿ ಹೊಡೆದಿ ಓಟಿನ ದಿವಸ ನನಗೆ ಓಟ್ ಹಾಕ್ಬಿಡ್ರಿ ಸಾಕು. ಅಟ್ಟೆ ಮಾಡಿದ್ರು Bijapur ಮಂದಿ. ಯಾರು ಯಾರ್ಯಾರ ಮನೆಗೆ ಇಟ್ಟಿದ್ರು ಅವ್ರ ಮನ್ಯಾಗ ಚೈನಿ ಹೊಡೆದ್ರು. ಮುಂದೆ ಓಟಿನ ದಿವಸ ಬಂದ್ರು, ನನಗೆ ಓಟ್ ಹಾಕಿದ್ರು. ಹೋದ ಸಲ ನಮ್ಗೆ ಆರೂವರೆ ಸಾವಿರನೋ ಓಟ್ ಬಿದ್ದಿದ್ದು ಲೀಡ. ಮೊನ್ನೆ ಎಂಟೂವರೆ ಸಾವಿರ, ಎರಡು ಸಾವಿರ ಲೀಡ್ ಹೆಚ್ಚಾಯ್ತು ಮಾತ. ಇಟ್ಟೆಲ್ಲ ರೊಕ್ಕ ಬಂದ. ಹಂಗ ನಾವು ಹಿಂದೂಗಳ ಜಾಗೃತ ಆಗ್ಬೇಕು, ನಾವೆಲ್ಲ ಹೊರಗೆ ಬಂದು ಓಟ್ ಹಾಕ್ಬೇಕು. ನಾವೆಲ್ಲರೇ ಬಿಸಿಲು ಭಾಳ ಐತಿ, ಹೊಲಕ್ಕೆ ಹೋಗೋದದ, ಹೆಂಗಾದ್ರೂ ಸೂಟಿ ಕೊಟ್ಟಾರ ಮಕ್ಕಳು ತಗೊಂಡು ಸೂಟಿಗೆ ಹೋಗುನು. ಇದನ್ನೆಲ್ಲ ಮಾಡಿದ್ರಂದ್ರ ಇವತ್ತು ದೇವ್ರ ಗುಡಿಗೆ ಸಹಿತ ಹೋಗ್ಬೇಡ್ರಿ. ಏಳನೇ ತಾರೀಕಿಗೆ ದೇವ್ರಿಗೆ ಹೇಳ್ರಿ, ಇವತ್ತೊಂದ್ ದಿವ್ಸ ಮಾಫಿ ಮಾಡಪ್ಪ. ಆ ದೇವ್ರ ಬಲ್ಲಿ ಹೋದ್ರೆ ದೇವ್ರು ಹೇಳ್ತಾನ, ಇಲ್ಲಿ ಹಾಕೊಂಡ್ವಿ ಮಗನ ಹೋಗಿ ಅಲ್ಲಿ ಓಟ್ ಹಾಕು, ನಾನು ಗುಡಿ ಉಳಿಬೇಕಾದ್ರೆ ಅಲ್ಲಿ ಓಟ್ ಹಾಕತ್ತ ಆತನ. ನಾನು ಗುಡಿ ಉಳಿಬೇಕಾದ್ರೆ, ಬೀರಪ್ಪನ ಗುಡಿ ಉಳಿಬೇಕಾದ್ರೆ, ಮಲ್ಲಿಕಾರ್ಜುನ ಗುಡಿ ಉಳಿಬೇಕಾದ್ರ ಅಲ್ಲಿ ಹೋಗಿ ನರೇಂದ್ರ ಮೋದಿ ಓಟ್ ಹಾಕಿ ಬಾರ ಮಗನೇ. ನಾನು ನಾ ಇಲ್ಲ ಗುಡಿಯಾಗೆ ಕೂತಿರ್ತೀನಿ, ಸಂಜೆ ಮುಂದೆ ಬಂದ್ರೆ ಏನು ಬ್ಯಾನ್ ಹಾಕಿ ತಿರ್ಗಕ್ಕ ಇದು ಮಾಡೋದಿಲ್ಲ. ನೀವು ಊದಿನ ಕಟ್ಟಿ ತಗೊಂಡು ಮುಂಜಾನೆ ಹೋಗ್ತೀರಿ. ಆ ದೇವ್ರು ಹೇಳ್ಬಿಟ್ಟಾರ ಮೊನ್ನೆ ನನ್ನ ಕನಸ್ನಾಗ ಒಂದು ಹೇಳ್ಯಾನ, ಎಲ್ಲಾರು ಹೇಳಪ್ಪ ನನ್ನ ಭಕ್ತರಿಗೆ ಏಳನೇ ತಾರೀಕಿನ ಸೂಟಿ ಕೊಟ್ಟಿನಿ, ಎಲ್ಲರಿಗೂ ಓಟ್ ಹಾಕ್ಲಕ್ಕ, ನೀವೆಲ್ಲ ಬಂದು ಓಟ್ ಹಾಕ್ರಿ. ನೀವು ಒಂದೊಂದು ಓಟ ಈ ದೇಶ ಧರ್ಮ ನಮ್ಮ ಮನೆ ಹುಡುಗ ಸಲುವಾಗಿ ನೀವು ಓಟ ನೋಡ್ರಿ. ಮೊನ್ನೆ ಬೆಂಗಳೂರಿನಾಗ ಎರಡೆರಡು ಕಿಲೋಮೀಟರ್ ಪಾಳೆ ಹಚ್ಚಿ ಮುಸಲ್ಮಾನರು ಓಟ್ ಹಾಕಿದ್ರು. ನಮ್ಮವ್ರು ಓಟೇ ಹಾಕ್ಲಿಲ್ಲ. ಐವತ್ತು ಪರ್ಸೆಂಟ್ ಆಗೈತೆ ವೋಟಿಂಗ್ ಬೆಂಗಳೂರು ಸೆಂಟ್ರಲ್ ಅಲ್ಲಿ ಒಬ್ಬ ಮುಸ್ಲಿಂ ಎಂ ಪಿ ನಿಂತಾನ. ಎಷ್ಟು ಅಭಿಮಾನ ಐತೆ ಅವ್ರಿಗೆ. ಅದಕ್ಕೆ ಮೋದಿಯವರು ಎಷ್ಟೇ ಹೇಳಿದ್ರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಅವರಿಗೂ ಗುರ್ತಾಯ್ತು ನನ್ನಂಗ. ಇವ್ರಿಗೆ ಏನ್ ಕೆಲಸ ಮಾಡೋದು ಮತ್ತೆ ಮತ್ತೆ ಅದೇ ಮಾಡೋರು. ಮಕ್ಕಳೇ ನಿಮ್ಮ ರಿಸರ್ವೇಷನ್ ತೆಗಿತೀನಿ, ನಿಮ್ಮನ್ನು ಬರೋಬ್ಬರಿ ಮಾಡ್ತೀನಿ ಅಂತ ಆ ರಿಸರ್ವೇಷನ್ ನಾವು ತೆಗಿತೀವಿ. ಯಾರು ಬೇಕಾದಲ್ಲ ಅವ್ರು ಯಾಕಂದ್ರೆ ದೇಶದ ಜೋಡ ಋಣ ಇಲ್ಲ. ಕೆಲಸ ಮಾಡ್ಕೊಂಡವರು ಸಹಿತ ಓಟ್ ಹಾಕೋದಿಲ್ಲ ಅಂದ್ರೆ ಎದಕ್ಕೆ ಮಾಡ್ಬೇಕಪ್ಪ ಅನ್ನೋ ಭಾವನೆ ಬರೋ ರೀತಿಯಲ್ಲಿ ಇವತ್ತು ಆಯ್ನ ಆಗ್ಲಕತ್ತದ. ನಾ ನಾ ಹೇಳ್ತೀನಿ, ಎಲ್ಲ ನಮ್ಮ ಹಿಂದೂ ಸಮಾಜಕ್ಕೆ ನೂರಕ್ಕೆ ನೂರು ವೋಟಿಂಗ್ ಮಾಡಿ. ನೀವು ನೂರಕ್ಕೆ ನೂರು ವೋಟಿಂಗ್ ಮಾಡಿದ್ರೆ ತಿಳ್ಕೊರಿ, ನಮ್ಮ ಅಭ್ಯರ್ಥಿಗಳು ನಾಲ್ಕು ಐದು ಲಕ್ಷ ಲೀಡ್ ಹಾಕ್ಸ್ಬರ್ತಾರೆ. ಇನ್ನೊಮ್ಮೆ ಯಾರು ಪಾಯಿಂಟ್ ಕಲ್ಲಾರ್ದಂಗೆ ಆಗ್ತದ. ಪೂರ್ಣ ಅಧಿಕಾರ ಕೊಡ್ರಿ. ಒಂದು ವೋಟಿಂಗ್ ಹೋಗಿ ಕಬಳಕ್ ಹೋಗ್ತದ್ರಂದ್ರ ಬಾರ್ಡರ್ನಾಗ ಎ ಕೆ ಫಾರ್ಟಿ ಸೆವೆನ್ ತೊಗೊಂಡು ಒಂದು ಭಯೋತ್ಪಾದಕ ಹೊಡೆದಾಕ್ತ ಖುಷಿ ಪಡ್ರಿ. ಓಟ್ ಹಾಕಲ್ಲ. ಅಯೋಧ್ಯೆ ರಾಮ ಮಂದಿರ ನೆನಪು ಮಾಡ್ಕೋರಿ, ಕಾಶಿ ವಿಶ್ವನಾಥನ ಮಂದಿರ ನೆನಪು ಮಾಡ್ಕೋರಿ, ಮಥುರಾ ಕೃಷ್ಣ ಮಂದಿರ ನೆನಪು ಮಾಡ್ಕೊಳ್ರಿ, ನಮ್ಮ ನರೇಂದ್ರ ಮೋದಿ ಮಾಡಿದ ಕೆಲಸ ನೆನಪು ಮಾಡ್ಕೋರಿ, ನನ್ನ ಕುಟುಂಬ ನೆನಪು ಮಾಡ್ಕೊಂಡು ಜೈ ಶ್ರೀರಾಮ್ ಅಂತ ಓಟ್ ಹಾಕಿ. ಅಲ್ಲಿ ದಡ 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 ನೀವು ಒಂದು ಓಟ್ ಹಾಕಿನ ಒಂದು ಒಂದು ಪಿತ್ತ ತಿಳ್ಕೊಳ್ರಿ ಹಣ. ಅದನ್ನು ಮೋದಿಯವ್ರು ಮಾಡ್ತಾರೆ. ನೀವೇನು ಎ ಕೆ ಫಾರ್ಟಿ ಸೆವೆನ್ ತೊಗೊಂಡು ಹೋಗಿ ಅಲ್ಲೇ ನೀವು ಏನು ಲೋಣಿ ಮಾಡಲು ಮಾತು ಕೇಳಿ ಓಟ ಬರ್ತೈತೆ. ಇವತ್ತೊಂದಲ್ಲಿ ಪಂಚಮ ಸಲ ಸಭಾ ಕರೆದವ್ರು ಅಲ್ಲಿ ಇಂಜಿನಿಯರ್. ನಾನು ಹೊಂಟಿನ ಆ ಸಭಾ ಮುಗಣ ನಂದೈತಿ ಭಾಷಣ. ನಮ್ಮ ಮಂದಿಗೆ ಹೇಳೋದಿನಿ, ನಾವು ದೇಶ ಉಳಿದ್ರೆ ಪಂಚಮ ಸಾಲಾರು ಉಳಿತೀವಿ, ಗಾಣಿಗಾರು ಉಳಿತೀವಿ, ರೆಡ್ಡಿಯಾರು ಉಳಿತೀವಿ. ದೇಶ ನಮ್ಮ ಕೈಯಿಂದ ಹೋಯ್ತಂದ್ರೆ ಎಲ್ಲಾರು ಹಾಗೆ ಹಿಂಗೆ ಕುಂಡಿರ್ಬೇಕಾಗ್ತೈತಿ. ಅದಕ್ಕ ಯಾವ ಜಾತಿ ಗೀತಿದಲ್ಲದ ಎಲೆಕ್ಷನ್ನ ನಮ್ಮ ದೇಶ ನರೇಂದ್ರ ಮೋದಿ ಅವರು ಯಾವ ಜಾತಿ ತಗೊಂಡು ನಮ್ಗೆ ಏನ್ ಮಾಡಿದ್ರೆ ನಮ್ಮ ದೇಶ ರಕ್ಷಣೆ ಮಾಡಕತ್ತಾರ ಇಲ್ಲೋ? ಇಂಥ ಪ್ರಾಮಾಣಿಕ ವ್ಯಕ್ತಿಗೆ ಸಿಗ್ತಾರ? ಇದನ್ನೆಲ್ಲ ಚಿಂತನೆ ಮಾಡಿ ಬಂದವಳೇ ನಾ ಇಷ್ಟೇ ಹೇಳ್ತಾ ಇದ್ದೀನಿ. ಇವ್ರು ಕಾಂಗ್ರೆಸ್ನವ್ರು ಹೇಳ್ತಾರಲ್ಲ, ಅದನ್ನ ನಾವು ಕಟ್ ಮಾಡ್ತೀನಿ, ಏನೂ ಮಾಡೋದು ಆಗೋದಿಲ್ಲ. ಈ ಚುನಾವಣೆ ನಂತರ ಈ ಸರ್ಕಾರ ಇರುವುದಿಲ್ಲ.
ಯಾಕಂದ್ರೆ ಇಷ್ಟು ಷಡ್ಯಂತ್ರ ನಡೆಸ್ಯಾನ ಡಿ ಕೆ ಶಿವಕುಮಾರ್. ಅದಕ್ಕೆ ನಾವೆಲ್ಲರೂ ಕೂಡಿ ಈ ಲೋಕಸಭಾ ಚುನಾವಣೆ ಭಾರತೀಯ ಜನತಾ ನಾ ಒಂದೇ ಕೈ ಮುಗಿದು ಕೇಳ್ಕೊದು ನಿಮ್ಗೆ, ದಯವಿಟ್ಟು ನೀವು ವೋಟ್ ಹಾಕ್ಲಕ್ಕೆ ಹೋಗೋಕ್ಕಿಂತ ಮುಂಚೆ ಮನ್ಯಾಗ ನಿಮ್ಮ ಮಕ್ಕಳ ಮಾರಿ ನೋಡಿ ವಿಚಾರ ಮಾಡಿ. ನಮ್ಮ ಮಕ್ಕಳು ಸುರಕ್ಷಿತ ಇರ್ಬೇಕು, ನಮ್ಮ ವಂಶ ಸುರಕ್ಷಿತ ಇರ್ಬೇಕು. ಇವತ್ತು ನೋಡ್ರಿ, ನೇಹ ಹಿರೇಮಠ ಮನ್ಯಾಗ ಆಗೈತೆ ಅಂತ ಹೇಳಿ ನಾವು ಸುಮ್ ಕುಂದ್ಲಿಕ್ಕೆ ಆಗೋದಿಲ್ಲ. ನಾಳೆ ನನ್ನ ಮನೆಗೂ ಬರುವುದೇ. ಏನ್ ಹೇಳ್ದ ಶಿವಾನಂದ ಪಾಟೀಲ, ಅದು ಆಕಸ್ಮಿಕ ಘಟನೆ. ನಾ ಕೇಳಿದೆ ಶಿವಾನಂದ ಪಾಟೀಲ್, ನಿನ್ನ ಮಗಳಿಗೆ ಆಗಿದ್ರೆ ಅವಾಗೂ ಆಕಸ್ಮಿಕ ಘಟನೆ, ಹಾ ಮತ್ತೊಬ್ಬರ ಮನ್ಯಾಗ ಆದಾಗ ಆಕಸ್ಮಿಕ ಆತಿಯಪ್ಪ, ಆದ್ರೆ ನಿಮ್ಗೆ ಆಗಿತ್ತಂದ್ರ ಅವ್ರ ಮನ್ಯಾಗಿನ ತೊಂದ್ರೆ ಅದನ್ನು ನೀವೆಲ್ಲರೂ ವಿಚಾರ ಮಾಡಿ ಮುಂಜಾನೆ ವೋಟಿಂಗ್ ಹೋಗ್ತಿರಲ್ಲ. ಇವತ್ತು ಬಿಸಿಲು ಭಾಳ ಆಗೋದೈತಿ, ನಾಳೆ ಏಳನೇ ತಾರೀಕಿಗೆ ನಲ್ವತ್ತೈದು ನಲ್ವತ್ತಾರು ಹೋಗ್ತೈತೆ ಅಂತೇಳಿ ಒಂದು ಹವಾಮಾನದವ್ರು ಹೇಳಕತ್ತಾರೆ. ಮುಂಜ ಪ್ರತಿಯೊಂದು ಹಳ್ಳಿಯಾಗ ಹಿಂಗೆ ಹುಳುಗಳು ಹುಟ್ಟುದು ಅಂದ್ರ ಪ್ರತಿಯೊಂದು ಹಳ್ಳಿಯಾಗ ಒಂದು ನೂರು ಎರಡ್ನೂರು ಹೋಗಿ ನಮ್ಮ ಯುವಕರು ಮಿಲಿಟ್ರಿಗೆ ಹೋಗಿ ಬಂದು ಅಂಥದ್ದೊಂದು ಪಡೆ ಯಾವಾಗಲೂ ಇತ್ತಂದ್ರ, ಇಂಥವು ಯಾವ ಇತ್ತು ಅಂದ್ರೆ ಮುಂದೆ ಮಣ್ಣು ಮುಕ್ಕಿಸಲಾಕ್ನೆ ನರೇಂದ್ರ ಮೋದಿಯವರು ಅಗ್ನಿಪಥ ಯೋಜನೆ ತಂದಾರ. ನಿಮ್ಮ ರಕ್ಷಣೆಗೆ ತಂದಂಥದ್ದು. ಇವತ್ತು ಕಾಂಗ್ರೆಸ್ನ ಚುನಾವಣೆ ಪ್ರಣಾಳಿಕೆಗಳು ಹೇಳ್ತಾರ, ನಮ್ಮ ಸರ್ಕಾರ ಬಂದ್ರೆ ಅಗ್ನಿಪಥ್ ಬಂದ್ ಮಾಡ್ತೀವಿ ಅಂದ್ರೆ ಎಷ್ಟು ನೀಚ ಬುದ್ಧಿ ಅದ ಇವರು. ನಮ್ಮ ಹಿಂದೂಗಳು ಸುರಕ್ಷಿತ ಇರಬಾರ್ದು ಅಂತ ಇದು ರಜಾಕರ ಹಾವಳಿ ಆಯ್ತು ಹಿಂದಕ್ಕೆ ಹೈದರಾಬಾದ್ ಕರ್ನಾಟಕದಾಗ. ಹಿಂಗೆ ನಮ್ಮ ಹಿಂದೂಗಳನ್ನ ಒಂದೊಂದು ಮನೆಯೊಳಗೆ ಹಾಕಿ ಬೆಂಕಿ ಹಚ್ಚಿದ್ರು ಅವಾಗ. ಅದನ್ನೇ ಉದ್ದೇಶ ಇಟ್ಕೊಂಡು ಅಗ್ನಿಪಥ್ ತಂದಿದ್ದು ಇವ್ರು ತೆಗಿತಿರತ್ತಾರೆ.